ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Smile please with me supriyathin ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸೊ ನಾನು ಇವತ್ತು ನಿಮ್ಮ ಮಧ್ಯದಲ್ಲಿ ಒಂದು ವಿಷಯವನ್ನು ಶೇರ್ ಮಾಡ್ಬೇಕಂತ. ನಾನು ಟೆಲಿವಿಷನ್ ಅಲ್ಲಿ ಬಹಳ ಇಷ್ಟಪಟ್ಟು ನೋಡುವಂತ ಶೋ ಅದು ಬಿಗ್ ಬಾಸ್. ನಂಗೆ ಸೀರಿಯಲ್ ಮತ್ತೆ ಮೂವಿಯಲ್ಲಿ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ, ನಾನು ನೋಡುದಿಲ್ಲ. ಬಟ್ ರಿಯಾಲಿಟಿ ಶೋ ಅಂತ ಬಂದಾಗ ನಾನು ಬಿಗ್ ಬಾಸ್ ಅನ್ನು ರೆಗ್ಯುಲರ್ ಆಗಿ ಫಾಲೋ ಮಾಡ್ತೇನೆ. ಕನ್ನಡದಲ್ಲಿ ಅಂತೂ ಸೀಸನ್ 1 ಇಂದ ಹಿಡಿದು ಇದು 12ನೇ ಸೀಸನ್, ಇದನ್ನು ಸಹ ನಾನು ನೋಡ್ತಾ ಇದ್ದೇನೆ. ಹಿಂದಿಯಲ್ಲಿ ಸಹ ನಾನು ಯಾವ ಸೀಸನ್ ಅಂತ ಬಿಗ್ ಬಾಸ್ ಎಲ್ಲ ಆಲ್ಮೋಸ್ಟ್ ಮಿಸ್ ಮಾಡ್ಲಿಲ್ಲ, ನಾನು ನೋಡ್ತೇನೆ, ನನಗೆ ಇಷ್ಟ. ಸೊ ಈ ಸತ್ಯದ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂತ ಅಂತ ಹೇಳುವಾಗ, ಸ್ವಲ್ಪ ದಿನದ ಹಿಂದೆ ನನಗೆ ಕಾಪುವಿನಲ್ಲಿ ರಕ್ಷಿತಾ ಶೆಟ್ಟಿ ಅವರು ಹೀಗೆ ವಿಡಿಯೋ ಮಾಡ್ತಾ ಸಿಕ್ಕಿದ್ರು. ಸೊ ಆ ವಿಡಿಯೋ ನಾನು ಪ್ಲೇ ಮಾಡ್ತೇನೆ, ನೀವು ನೋಡ್ಕೊಂಡು ಬನ್ನಿ. ಆ ವಿಡಿಯೋ ಆದ ಮೇಲೆ ನಾನು ನೆಕ್ಸ್ಟ್ ಎಂತ ಮಾತಾಡ್ಲಿಕ್ಕೆ ಉಂಟು ಬಿಗ್ ಬಾಸ್ನ ಬಗ್ಗೆ ಅಂತೇಳಿ ನಾನು ನಿಮ್ಗೆ ಹೇಳ್ತೇನೆ. ಸೊ ಈ ವಿಡಿಯೋವನ್ನು ನೋಡಿ. ಅದಕ್ಕಿಂತ ವಿಡಿಯೋ ಮಲ್ಪ ಬೀರ್ನ ತೂದು ಖುಷಿ ಅಂಡ ಇಂಕ್.
ठीक है.
ಎಸ್ ಪನ್ಲೆ ಏನಲ್ಲ.
ಕಾಪುದ ಫಿಶ್ ಮಾರ್ಕೆಟ್ ಬತ್ತಿ ನೀರ್ ಮುಲ್ಪ ಕಾಪುಡೆಪ್ಪುನೆ.
ಯಾನ ಕುಡ್ಲ ಹಸ್ಬೆಂಡ್.
ಕುಡ್ಲಾನೆ?
ಒಂದು ಮದರಿನ್ ಅಮ್ಮನ.
ಅಮ್ಮನೇ. ಓಕೆ ಓಕೆ.
ಸೊ ತೂಯದ ತೂದು ಪಾತೆರ್ ಬದ್ಬೋಕ ಅಂತ.
ನೀರ್ ಮುಲ್ಪ ಎಂಚ ಮೀನ್ಗೆ ತೊಂದ್ರೆ?
ಮೀನ್ಗೆ ತೊಂದ್ರೆ ಬೈದೀನಿ ಅನ್ಲ, ಚಿಕನ್ ಊರ್ದ ಕೋರಿಗೆ ತೊಂದ್ರೆ ಬೈದೀನಿ.
ಮುಲ್ಪ ತಿಕ್ಕೊಂಡೆ.
ಹಾ, ಅಂದ ಅಂದ. Okay, thank you. ಇವಳನ್ನು ಸಿಗೋದಕ್ಕಿಂತ ಮುಂಚೆ ಇವಳ ಬಗ್ಗೆ ಒಂದು ಅಭಿಪ್ರಾಯ ಇದ್ರೆ, ಇವಳು ಸಿಕ್ಕಿದ ಮೇಲೆ ಇವಳ ಮೇಲೆ ನನಗೆ ಅಭಿಪ್ರಾಯ ಬೇರೆ ಆಯಿತು. ಯಾಕೆ ಹೇಳಿದ್ರೆ, ನಾನು ಇವಳ ಹತ್ರ ಹೇಳಿದ ಒಂದು ಫೋಟೋ ತೆಗಿವ ಅಂತ. ಸೊ ಫೋಟೋ ತೆಗೆದಾದ್ಮೇಲೆ ಹೇಳಿದೆ, ನಾನು ಇದನ್ನು ತಮ್ನೇಲಿಗೆ ಹಾಕ್ತೇನೆ ಅಂತೇಳಿ. ಆವಾಗ ಅವಳು ರಪ್ಪ ಹೇಳಿದ್ಲು, ಉಂದತ್ತಿ ಒಂದು ಇಂಚಿನ ತಮ್ನೇಲಿಗೆ ಈ ಫೋಟೋ ಪಾಡ್ಲೆ, ನಾನು ಬೇತೆ ಒಂಜಿ ಸ್ಟೈಲ್ಡ್ ಉಂತು ಅಂತೇಳಿ. ಆಮೇಲೆ ನನಗೆ ಅವಳು ಈ ಫೋಟೋವನ್ನು ತೆಗೆದುಕೊಟ್ಟು, ನಿಜವಾಗಿ ಕ್ರೇಜಿ. ಸೊ ಈ ವಿಡಿಯೋದಲ್ಲಿ ಅವ್ರು ಹಾಕಿದಂತ ಡ್ರೆಸ್ ಮತ್ತೆ ಅವರು ಬಿಗ್ ಬಾಸ್ಗೆ ಎಂಟರ್ ಆಗುವಾಗ ವಿಟಿಯಲ್ಲಿ ತೋರಿಸಿದಂತ ಹಾಕೊಂಡಿರುವ ಡ್ರೆಸ್ ಸೇಮ್. ಸೊ ಅವರು ವಿಟಿ ಶೂಟ್ ಮಾಡ್ಲಿಕ್ಕೆ ಬಂದಿದ್ದ. ನಾನು ಎನಿಸಿದೆ, ಎರಡೆರಡು ಜನ ಕ್ಯಾಮರಾಮ್ಯಾನ್ ಅನ್ನು ಹಿಡ್ಕೊಂಡು ಎಂತ ಕಪ್ಪು ಇವಳು ಬರ್ತಿದ್ದಾಳೆ, ಈ ರೀತಿ ಕಾಪಲ್ಲಿ ತಿರ್ಗಾಡ್ತಿದ್ದಾಳೆ ಅಂತೇಳಿ ಒಂದ್ ತಲೆಗೆ ಹೋಗಿತ್ತು. ಬಟ್ ಆಗ ಐಡಿಯಾ ಇರ್ಲಿಲ್ಲ. ಅದಾದ ನಂತರ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ಗೆ ಎಂಟ್ರಿ ಆಗುವಾಗ ಖುಷಿ ಆಯ್ತು ಒಂದು ಸೈಡ್ ಅಲ್ಲಿ. ಯಾಕೆ ಹೇಳಿದ್ರೆ, ನೋಡುವ ಈ ಹುಡುಗಿ ತುಂಬಾ ಪಾಪ ಕಾಂಟ್ರವರ್ಸಿ ಆಗಿರುವ, ಅವಳು ಮಾತಾಡುವ ಕೆಲವು ಮಾತುಗಳಿಂದಾಗಿ ಅವಳಿಗೆ ಎಷ್ಟು ಲೈಕ್ ಮಾಡುವವರಿದ್ದಾರೆ ಅಷ್ಟೇ ಹೇಟ್ ಮಾಡುವವರು ಇದ್ದಾರೆ. ನಾನು ಅನ್ಕೊಂಡೆ ಮೇ ಬಿ ಇವಳದು ಹೇಟ್ ಮಾಡುವವರು ಸಹ ಇವಳನ್ನು ಲೈಕ್ ಮಾಡಬಹುದು, ಮುಗ್ಧತೆ ಅವಳಲ್ಲಿ ಉಂಟು ಆಕ್ಚುಲಿ. ಬಟ್ ಅವಳು ಹಾಗೆ ಯಾಕೆ ಮಾತಾಡ್ತಾಳೆ, ಎಂತಕ್ಕೆ ಮಾತಾಡ್ತಾಳೆ ಗೊತ್ತು. ನನ್ನ ಅರೌಂಡ್ ಅಲ್ಲಿ ಇರುವವರಿಗೆ ಕೆಲವರಿಗೆ ರಕ್ಷಿತಾ ಶೆಟ್ಟಿ ಅಂದ್ರೆ ಇಷ್ಟ ಇಲ್ಲ. ಬಟ್ ನಾನು ಅವಳನ್ನು ಬಿಗ್ ಬಾಸ್ ಅಲ್ಲಿ ನೋಡ್ಬೇಕಂತೆಲ್ಲ ಆಸೆ ಪಟ್ಟಿದ್ದೆ. ಆದ್ರೆ ಎಂತದೋ ಗೊತ್ತಿಲ್ಲ, ಫಸ್ಟ್ ಡೇನೆ ಅವಳನ್ನು ಎಲಿಮಿನೇಷನ್ ಮಾಡಿ ಕಳಿಸಿದ್ರು. ಎಲಿಮಿನೇಷನ್ ಮಾಡಿ ಕಳಿಸುವಾಗ ಅಲ್ಲಿ ಕೆಲವೆಲ್ಲ ಕಾರಣ ಕೊಡ್ತಿದ್ರು. ಧನುಷ್ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಇವರದ್ದೆಲ್ಲ ರೀಸನ್ಸ್ ಎಂತ ಉಂಟು ಹೇಳಿದ್ರೆ ಅದು ವೇಸ್ಟ್ ಅಂತೆಲ್ಲ ಅನಿಸ್ತು. ಮತ್ತೆ ಇನ್ನೊಂದೆಂತ ಹೇಳಿದ್ರೆ, ಎಲ್ಲರೂ ಒಬ್ಬರಿಗೊಬ್ಬರು ಪರಿಚಯ ಇರುವವರೇ, ಇವಳು ಮಾತ್ರ ಒಂದು ಸಪರೇಟ್ ಆಗಿ ಪರಿಚಯ ಇಲ್ಲದ ರೀತಿಯಲ್ಲಿ ಹೋಗಿರುವಂತ. ಸೊ ಅಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇತ್ತು. ಒಬ್ಬರಿಗೊಬ್ರು ಸಪೋರ್ಟ್ ಮಾಡುವಂತ ಸ್ಪಂದನಿಗೆ ಎಲ್ಲರದ್ದು ಸಪೋರ್ಟ್ ಇತ್ತು ಆಲ್ಮೋಸ್ಟ್. ಅಶ್ವಿನಿ ಅವರೊಂದು ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡಿದ್ರೆ ಸಹ ಅದು ಅಷ್ಟಾಗಿ ನೀಟಾಗಿ ಕಾಣ್ಲಿಲ್ಲ. ಮತ್ತೆ ಇನ್ನೊಂದೆಂತ ಹೇಳಿದ್ರೆ, 6 ಜನರಲ್ಲಿ 3 ಜನ ಇವರು ಇರ್ಬೇಕಂತ ಹೇಳಿ ಹೇಳಿದ್ರೆ, ಇನ್ನ 3 ಜನರಲ್ಲಿ ಒಬ್ರು ಅದ್ಸ ಕಾಕ್ರೋಚ್ ಸುಧೀರ್ ಅವರು ಹೇಳಿದ್ರು ನೀವು ಹೇಳಿದಾಗೆ ಅಂತೇಳಿ. ಅವರು ದೃಢವಾಗಿ ಹೆಸರೇ ತಕೊಂಡಿರ್ಲಿಲ್ಲ. ಇಬ್ರು ಮಾತ್ರ, ಧನುಷ್ ಮತ್ತೆ ಜಾನ್ವಿ ಏನಿದ್ದಾರೆ ಅವರು ಮಾತ್ರ ಪರ್ಟಿಕ್ಯುಲರ್ ಅವ್ರು ಬೇಡ, ಸ್ಪಂದನ ಬೇಕಂತೇಳಿ ಹೇಳಿರುವಂತದ್ದು. ಆದ್ರೆ ಯಾವ ಬೇಸಸ್ ಮೇಲೆ ಗೊತ್ತಿಲ್ಲ, ಪಾಪ ರಕ್ಷಿತನನ್ನು ಹೊರಗೆ ಕಳಿಸಿದ್ರು. ಈ ಬಿಗ್ ಬಾಸ್ಗೆ 18 ಜನ ಬೇಕಿದ್ರೆ ಇವಳನ್ನು ಕರೆಸ್ಕೊಂಡದ್ದು ಯಾಕೆ? 18 ಜನರನ್ನು ಕರೆಸ್ಕೊಂಡು ಅವ್ರಿಗೆ ಗೊತ್ತಿರ್ಲಿಲ್ವಾ ಜಂಟಿ ಒಂಟಿ ಎರಡೆರಡು ಆಗ್ತದೆ, ಒಂದೊಂದು ಆಗ್ತದೆ, ಇಷ್ಟ ಜನ ಆಗ್ತದೆ, ಒಂದು ಎಕ್ಸ್ಟ್ರಾ ಆಗ್ತದೆ ಅಂತೇಳಿ ಯಾಕೆ? ಆ ರಕ್ಷಿತಾ ಶೆಟ್ಟಿ ಜಾಗದಲ್ಲಿ ಬೇರೆ ಯಾರು ಹೋಗಿದ್ರೆ ಅದು ಅವರಿಗೆ ಒಂದು ಮಾಡುವಂತ ಅವಮಾನ ಸಹ. ಯಾಕೆ ಒಂದೇ ದಿನದಲ್ಲಿ ಪಾಪ ಹೊರಗಿನವರಿಗೆ ಜನರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಸಹ ಅವಕಾಶ ಇಲ್ಲ, ಎಂತ ಸಹ ಇಲ್ಲ. ಒಂದು ವಾರ ಟೈಮ್ ಕೊಡ್ಬೋದಿತ್ತಲ್ಲ, ವೋಟಿಂಗ್ ಲೈನ್ ಬಿಡ್ಬೋದಿತ್ತು, ಎಂತಾದ್ರೂ ಮಾಡ್ಬೋದಿತ್ತು. ಬಂದ ದಿನವೇ ಮನೆಗೆ ಕಳಿಸಿ TRPಗೋಸ್ಕರವಾಗಾದ್ರೆ ನಮ್ಮ ರಕ್ಷಿತಾ ಶೆಟ್ಟಿಯನ್ನು ಕರ್ಕೊಂಡು ಹೋದದ್ದು. ಅಥವಾ ಹೇಗೆ ಮಂಗಳೂರಿದು ಹುಡುಗಿ ನೆಕ್ಸ್ಟ್ ಮಂಗಳೂರಿನವ್ರು ಹೇಳಿದ್ರೆ ಹೆದರಿಕೆ ಆಗಿ ಉಡುಪಿ ಮಂಗಳೂರಿನವರು ಯಾರು ಬಂದ್ರೆ ಸಹ ವಿನ್ ಮಾಡ್ತಾರೆ ಆ ರೀತಿಯ ಭಯದಿಂದ ಅವಳನ್ನು ವಾಪಸ್ ಕಳಿಸಿದ್ರು. ಎಂತಕ್ಕೆ ಕಳಿಸಿದ್ರು? ಅಲ್ಲಿ ಇರುವ TV industry ಅವರೆಲ್ಲ ಬಹಳ ಒಳ್ಳೆಯವರೇ ಇರುದು, ಯಾರು ನಾಟಕ ಮಾಡುವವರೇ ಇಲ್ವಾ? ಅವಳೊಬ್ಳೆ ಅವಳೇ ಹೇಳ್ತಾಳೆ, ಯೂಟ್ಯೂಬರ್ಸ್ ಎಲ್ಲ ಅದು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಹೀಗೆ ಡ್ಯಾನ್ಸ್ ಮಾಡಿ ಅದು ಮಾಡಿ ಇದು ಮಾಡಿ ಬರ್ಬೋದು, ಇವರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರೋರಿಗೆ ಮಾತ್ರ ಕಷ್ಟ ಅಂತ. ಹಾಗಾದ್ರೆ ಯೂಟ್ಯೂಬರ್ಸ್ನವ್ರಿಗೆ ಯಾರಿಗೆ ಕಷ್ಟವೇ ಇಲ್ಲವಾ? ಅವ್ರು ಕೆಲಸವೇ ಮಾಡುದಿಲ್ವಾ? ಖಾಲಿ ಡ್ಯಾನ್ಸ್ ಮಾಡಿದ ಕೂಡಲೇ ಎಲ್ಲ ಆಗ್ತದ? ಅದ್ರಲ್ಲಿ ಸಹ ಎಫರ್ಟ್ ಇರ್ತದಲ್ಲ, ಹೋಗಿ 4 ಜನರ ಇದ್ರಲ್ಲಿ ಡ್ಯಾನ್ಸ್ ಮಾಡುವಂತದ್ದು ಸಹ ದೊಡ್ಡ ವಿಷಯವೇ ಅಲ್ವಾ? ಹಾಗಾದ್ರೆ ಯೂಟ್ಯೂಬ್ನವರಿಗೆ ಬೆಲೆ ಇಲ್ಲ, ಅವರು ಹೇಳುವ ಮಾತಿನ ಪ್ರಕಾರ ಆ ರೀತಿಯಾಗಿ ಮಾತಾಡಿದ್ರು. ಅಂದ್ರೆ ಎಂತೆಲ್ಲ ಒಟ್ರಾಶಿ ಮಂಗನಾಗಿದ್ರೆ ಆಯ್ತು ಫೇಮಸ್ ಆಗ್ತಾರೆ ಅಂತ ಹೇಳುವ ರೀತಿಯಲ್ಲಿ ಇತ್ತು. ಅದು ಆಕ್ಚುಲಿ ತಪ್ಪಾಗಿ ಹೇಳಿದ್ದಾರೆ ಅವರು. ಎಲ್ಲರೂ ಸಹ ಕಷ್ಟ ಪಡ್ತಾರೆ, ಅವರ ಅವರ ಫೀಲ್ಡ್ ಅಲ್ಲಿ ಕಷ್ಟಪಟ್ರೆ ಇನ್ನೊಬ್ರು ಇನ್ನೊಬ್ಬರ ಫೀಲ್ಡ್ ಅಲ್ಲಿ ಕಷ್ಟ ಪಡ್ತಾರೆ. ಕಷ್ಟಪಡದೆ ಯಾರಿಗೆ ಈಸಿಯಲ್ಲಿ ಯಾವುದು ಸಿಕ್ಕುದಿಲ್ಲ. ಸೊ ರಕ್ಷಿತಾ ಶೆಟ್ಟಿ ಇದ್ರೆ ಈ ಸೀಸನ್ ಅಲ್ಲಿ ನಾನು ಅವಳಿಗೆ ಸಪೋರ್ಟ್ ಮಾಡ್ಬೇಕಂತ ಇದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಅವಳನ್ನು ಕಳಿಸಿದ್ರು, ನಂಗೆ ಗೊತ್ತಿಲ್ಲ. ಸೊ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಯಾರು ಅಂತೇಳಿ ತಿಳಿಸಿ. ಇನ್ನೊಂದು ಏನಾದ್ರೂ ಇಂಟ್ರೆಸ್ಟಿಂಗ್ ಬಿಗ್ ಬಾಸ್ ವಿಷಯ ಇದ್ರೆ ನೀವು ಯಾವಾಗಾದ್ರೂ ಒಂದ್ಸತಿ ವಿಡಿಯೋ ಮಾಡಿ ಹಾಕ್ತೇನೆ. ಬಾಯ್ ಬಾಯ್.